ಹಾಯ್, ಹಲೋ, ನಮಸ್ತೆ, welcome back to my YouTube channel. ಪ್ರತಿ ವರ್ಷ ಟ್ಯೂಷನ್ನಲ್ಲಿ ನಾವು ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ಒಂದಷ್ಟು curricular activities, cultural activities, games, sports ಈ ಥರ ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಇರ್ತೇ ಇತ್ತು. ಆದರೆ ಈ ವರ್ಷ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ಸರಿ ನಾವು ಮಕ್ಕಳ ದಿನಾಚರಣೆಯನ್ನು ಒಂದು medical camp ನಡೆಸೋದ್ರ ಮೂಲಕ ಆಚರಣೆ ಮಾಡಿದ್ವಿ. ಯಾಕೆ ನಾವು medical campನೇ ಚೂಸ್ ಮಾಡ್ಕೊಂಡ್ವಿ ಅಂದರೆ, ಮಕ್ಕಳಿಗೂ ಮತ್ತು ಅವರ ಪೋಷಕರಿಗೆ ಏನಾದರೂ ಸ್ವಲ್ಪ ನಮ್ಮ ಕಡೆಯಿಂದ ಸಹಾಯ ಆಗಲಿ ಅನ್ನೋ ಉದ್ದೇಶ ಅಷ್ಟೇ ಆಗಿತ್ತು. ಫಸ್ಟ್ ನಾನು ನಮ್ಮ ಮೇಡಮ್ಗೆ ತುಂಬ thanks ಹೇಳಬೇಕು. ಹೀಗೆ ನಮ್ಮ ಟ್ಯೂಷನಲ್ಲಿ ಬರುವಂತಹ ಮಕ್ಕಳು ಅಡೋಲಸೆನ್ಸ್ ಏಜ್ ಗ್ರೂಪ್ನಲ್ಲಿದ್ದಾರೆ ಮೇಡಮ್, ಅವ್ರಿಗೆ ಬಂದ್ಬಿಟ್ಟು ಒಂದಷ್ಟು ಮಾಹಿತಿಗಳನ್ನು ನೀವು ಕೊಡಬೇಕು ಅಂತ ನಾವು ಕೇಳ್ಕೊಂಡಾಗ ಸ್ವಲ್ಪನೂ ಕೂಡ ಯೋಚನೆ ಮಾಡದೆ ಅವರ ಅಮೂಲ್ಯವಾದಂತಹ ಸಮಯನ ನಮ್ಮ ಜೊತೆ ಕಳೆದಿದ್ದಾರೆ. ಅದಕ್ಕಿಂತ ಹೇಳಬೇಕು ಅಂದರೆ, ಯಾರಾದರೂ ಇವರ ಕನ್ಸಲ್ಟೇಷನ್ಗೆ ಹೋಗುವಂತಹ ಯಾರಾದರೂ ಇದ್ದರೆ ಗೊತ್ತಿರುತ್ತೆ ಮೇಡಮ್ ಎಷ್ಟು ಬ್ಯುಸಿ ಇದ್ದಾರೆ ಅಂತ ಹೇಳಿ. ಅಷ್ಟು ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಅವರು ನಮಗೋಸ್ಕರ ಈ ಒಂದು ಟೈಮ್ ಮಾಡಿಕೊಟ್ಟಿರೋದಕ್ಕೆ ನಾವು ತುಂಬ ಕೃತಜ್ಞರಾಗಿರ್ತೀವಿ ಮೇಡಮ್ಗೆ. ಇವರು ಡಾಕ್ಟರ್ ಮಂಗಳಕೀರ್ತಿಯವರು, very active and inspiring woman ಅಂತಲೇ ಹೇಳ್ಬೋದು. ಬೆಂಗಳೂರಲ್ಲಿ ಫೇಮಸ್ ಗೈನಕಾಲಜಿಸ್ಟ್ ಆಗಿದ್ದಾರೆ, ಅಂದರೆ ಸ್ತ್ರೀ ತಜ್ಞೆ ಹಾಗೂ ಪ್ರಸೂತಿ ತಜ್ಞೆ ಆಗಿದ್ದಾರೆ. ಅವ್ರ ಸ್ಪೀಚ್ ಅಂತೂ ತುಂಬಾ ಚೆನ್ನಾಗಿತ್ತು.
ಎಲ್ಲ ಸೈನ್ಸ್ ಓದ್ತಾ ಇರ್ತೀರಾ, ಎಲ್ಲ I think eighth ninth ಟೆಂತಲ್ಲಿ ಇದ್ದೀರಾ. ಅಡೋಲೆಸೆಂಟ್ ಅಂದರೆ ಏನಂತ ಗೊತ್ತಿದೆ ನಮಗೆ. ಲೆವೆನ್ ಟು ನೈನ್ಟೀನ್ ಇಯರ್ಸ್ನ ಅಡೋಲೆಸೆಂಟ್ ಅಂತೀವಿ.
ಪ್ರೌಢಾವಸ್ಥೆ.
ಓಕೆ, ಅಡೋಲೆಸೆಂಟ್ ಪ್ರೌಢಾವಸ್ಥೆ. ಟೆನ್ ಇಯರ್ಸಲ್ಲಿ ಮಕ್ಕಳಾಗಿರ್ತೀರ, ಮಗುವಾಗಿರ್ತೀರ. ಬಟ್ ಟ್ವೆಂಟಿ ಇಯರ್ಸ್ ಆದಮೇಲೆ ಅಡಲ್ಟ್ಹುಡ್ ಬರುತ್ತೆ. ಮಧ್ಯದಲ್ಲಿ ಇರೋದೇ ನಮಗೀಗ adolescence. Adolescence is the transition period ಅಂತ. Transition period from a childhood to adulthood is adolescence. ಈ ಪೀರಿಯಡಲ್ಲಿ ನಮಗೆ physical, mental and social maturity ಬರುತ್ತೆ. ಎಲ್ಲದಕ್ಕೂ ನಮ್ಮ ಹಾರ್ಮೋನ್ಸ್ ಕಾರಣ. ನೀವು ನೋಡ್ ಗೊತ್ತಿದೆ ಎಲ್ಲರಿಗೂ ಅಲ್ವಾ? ನಿಮಗೆ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ನಮ್ಮ ಬ್ರೈನ್ನಲ್ಲಿ ಹೈಪೋಥಾಲಮಸ್ ಆ್ಯಂಡ್ ಪಿಟ್ಯೂಟ್ರಿ ಇರುತ್ತೆ ಚಿಕ್ಕದು. ಅಲ್ಲಿಂದ ಹಾರ್ಮೋನ್ಸ್ ಬರುತ್ತೆ. Then it goes to the gonads and ಹಾರ್ಮೋನ್ಸಿಂದ ನಾವು ಹಿಂಗೆಲ್ಲ ಟ್ರಾನ್ಸಿಷನ್ ಆಗ್ತೀವಿ. ಈ transition period is the confusion period ಅಲ್ವಾ? ಎಲ್ಲದಕ್ಕೂ ಗೊಂದಲ, ಏನಿದು ಮಾಡ್ಲಾ, ಅದು ಮಾಡ್ಲಾ, ಇವ್ರ ಮಾತು ಕೇಳಲಾ, ಅವ್ರ ಮಾತು ಕೇಳಲಾ, ನಾನು ಮುಂದೆ ಏನಾಗಬೇಕು, ಇದೊಂಥರ ಗೊಂದಲದ ಪೀರಿಯಡ್. ಕ್ಲಾರಿಟಿ ಇಲ್ಲ, ಕನ್ಫ್ಯೂಷನ್ ಮತ್ತು ಪ್ರೆಷರ್ ಜಾಸ್ತಿ ನಿಮಗೆ, ಪೀರ್ ಪ್ರೆಷರ್. ಅವ್ರು ಚೆನ್ನಾಗಿ ಓದ್ತಾ ಇದ್ದಾರೆ, ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅವ್ರು ಹಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ನಾನೇನು ಮಾಡಬೇಕು. ಪ್ಲಸ್ ಅಕಾಡೆಮಿಕ್ ಪ್ರೆಷರ್ ಅಲ್ವಾ? Marks, everything is marks oriented. ನಾವು ಈ ಮಾರ್ಕ್ಸ್ ಇಷ್ಟು ತೊಗೋಬೇಕು, ನೈಂಟಿ ಫೈವ್ ತೊಗೊಂಡ್ರು ಸಾಲದು, ಆ ಥರ ಅಲ್ವಾ? ಈ ಪ್ರೆಷರು, ಈ ಕನ್ಫ್ಯೂಷನ್ಸಲ್ಲಿ ಇರೋವಾಗ ನಿಮಗೆ ಪ್ರಾಪರ್ ಗೈಡೆನ್ಸ್ ಬೇಕು. Because ಇದು ನಿಮಗೆ ಜ್ಞಾನ ದೇಗುಲ. I tell you, ಇದು ಇಂಥ ದೇವಸ್ಥಾನನೇ ನಮಗೆ ಇಂಪಾರ್ಟೆಂಟು.
ಮುಖ್ಯವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ಕಾರಣ ಏನು ಅಂತ ಮೇಡಮ್ಮೇ ತುಂಬ ಚೆನ್ನಾಗಿ ಎಲ್ಲ ಮಕ್ಕಳಿಗೂ ಅರ್ಥ ಆಗೋ ಥರ ಹೇಳಿದ್ರು. ಮೇಡಮ್ಮು ನಮ್ಮನೆಗೆ ಮೂವತ್ತೈದು ವರ್ಷದಿಂದ ಗೊತ್ತು, ಆದರೆ ನನಗೆ ಹತ್ತು ವರ್ಷದಿಂದ ಗೊತ್ತು. ನಮ್ಮ ಮನೆಯಲ್ಲೆಲ್ಲ ಮೇಡಮ್ನ ಹೊಗಳ್ತಾ ಇರ್ತಾರೆ, ಯಾಕಂದರೆ ಅವ್ರಿಗೆ ಅಷ್ಟು ಹೆಲ್ಪಿಂಗ್ ನೇಚರ್ ಇದೆ. ಮೂವತ್ತೈದು ವರ್ಷಗಳ ಹಿಂದೆ ಅವರ ಜಾಬ್ನ ಸ್ಟಾರ್ಟ್ ಮಾಡಿದಾಗ ನಮ್ಮನೆ ನಮ್ಮ ಮನೆಯವರ ಅಕ್ಕಂದರೆ ಫಸ್ಟ್ ಪೇಷಂಟ್ ಅಂತೆ. ಆಗಿನ ಕಾಲದಲ್ಲಿ ನಮ್ಮ ಮನೆಯವ್ರಿಗೂ ತುಂಬ ಕಡು ಬಡತನನೇ ಇತ್ತು. ಮೇಡಮ್ ಕೂಡ ಅವರೊಂದು ಪುಟ್ಟ ಹಾಸ್ಪಿಟಲ್ನ ಅವಾಗ ತಾನೇ ಶುರು ಮಾಡ್ಕೊಂಡಿದ್ರು. ಆದರೂ ಅವರು ದುಡ್ಡು ಮಾಡಬೇಕು ಅಂತ ಮಾಡಿದವರಲ್ಲ ನಮಗೆ ಗೊತ್ತಿರೋ ಹಾಗೆ. ಯಾಕಂದರೆ ಬಡವರಿಗೆ ಕಷ್ಟ ಅಂತ ಅಂದವ್ರಿಗೆ ತುಂಬಾ ಸಹಾಯ ಮಾಡಿದ್ದಾರೆ. ಹಾಗೆ ಇವತ್ತಿಗೂ ಕೂಡ ಸೋಷಿಯಲ್ ಸರ್ವಿಸ್ ಮಾಡ್ತಾನೆ ಇದ್ದಾರೆ. ನನಗೆ ಇವ್ರ ಹಾಸ್ಪಿಟಲಲ್ಲೇ ಡೆಲಿವರಿ ಆಗುತ್ತೆ ಒಂದು ಮೂರು ನಾಲ್ಕು ತಿಂಗಳು ಮುಂಚೆ. ಅಲ್ಲಿನ ಆಯ ಹಾಗೆ ಮಾತಾಡ್ತಾ ಹೇಳ್ತಾರೆ, ಮೇಡಮ್ ಎಷ್ಟು ಜನಕ್ಕೆ ಅನ್ನ ಹಾಕಿದ್ದಾರೆ ಗೊತ್ತಾ, ಎಷ್ಟು ಜನ ಬದುಕು ಕಟ್ಕೊಂಡಿದ್ದಾರೆ ಇವರಿಂದ, ಇವರು ದೇವತೆ ನಮಗೆಲ್ಲ ಅಂತ ಹೇಳಿ. ಅಂದರೆ ಅವ್ರ ಸರ್ವಿಸ್ನಲ್ಲಿ ಅವ್ರು ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದಾರಲ್ವಾ. ನಾವು ಹೊರಗಡೆ ಡಾಕ್ಟರ್ ಹತ್ರ ಹೋಗೇ ಇಲ್ಲ ಅಂತ ಏನಿಲ್ಲ, ಅಂದರೆ ಗೈನಕಾಲಜಿಸ್ಟ್ ಹತ್ರ ನಾವು ಕೂಡ ಹೋಗಿದ್ದೀವಿ. ಆದರೆ ಗೈನಕಾಲಜಿಸ್ಟಲ್ಲೆಲ್ಲ ಬೆಸ್ಟ್ ಡಾಕ್ಟರ್ ಅಂತ ನಮಗೆ ಮಂಗಳಕೀರ್ತಿ ಮೇಡಮ್ನ ಬಿಟ್ಟು ಬೇರೆ ಯಾರೂ ಅನ್ನಿಸ್ಲಿಲ್ಲ. She is one of the best gynaecologist in Bangalore.
ಈಗ ಫ್ಲೂಟ್ ಅಂದ್ರೇ ಏನಪ್ಪ ಅಂದರೆ, even I was learning flute flute drums ಇಷ್ಟ ಇದ್ದರೆ ಡ್ರಮ್ಸು ಎಲ್ಲ ಕಲಿಸೋರು. ಮತ್ತು ನಮ್ಮ ಟೀಚರ್ ಒಬ್ಬರು ಇದ್ದರು, ಪಿ ಟಿ ಟೀಚರ್ ಬಂಗೇರ ಅಂತ. ಅವ್ರು ನಾವು ಡ್ರಿಲ್ ಮಾಡದೇ ಇದ್ರೆ, what we should eat more, we are eating less. So ಸ್ವಲ್ಪ ಡಯಟು, ಆ್ಯಕ್ಟಿವಿಟಿ ಎಲ್ಲ ಚೇಂಜಸ್ ಮಾಡಿಕೊಂಡು ಒಳ್ಳೆ ಮಾರ್ಗದರ್ಶನ ಅನ್ನೋದು ಕನ್ನಡ ವರ್ಡು, ಓಕೆ. ಇದು ನಮಗೆ ಗುರಿ ತಲುಪೋದಕ್ಕೆ ತುಂಬ ಇಂಪಾರ್ಟೆಂಟು. ಇದರಲ್ಲಿ ಈಕ್ವಿವೆಲೆಂಟ್ ಆಗಿ ಇಂಗ್ಲೀಷ್ ಶಬ್ದ ನನಗೆ ಸಿಕ್ಕಿಲ್ಲ. ನಾನು ಹೇಳ್ತೀನಿ ಮಾರ್ಗದರ್ಶನ. ನಮಗೆ ನಮ್ಮ ಟೀಚರ್ಸು ತುಂಬ, ನನಗೆ ಇವಾಗಲೂ ನನ್ನ ಪ್ರೈಮರಿ ಸ್ಕೂಲ್ ಟೀಚರ್ಸು ನನಗೆ ತುಂಬ ಇಷ್ಟ. ಫೈವ್ ಟು ಸೆವೆನ್ ನಮ್ಮ ಲಕ್ಷ್ಮೀ ಟೀಚರ್ ಅಂತ ಇದ್ದರು ಒಬ್ಬರು, ವೆರಿ ಲವಿಂಗ್ ಲೇಡೀಸ್. ಏನಾದರೂ ಒಂದು ಮಾರ್ಕ್ಸು ಕಮ್ಮಿ ಅಂದರೆ ಬಾಯಲ್ಲಿ ನಕ್ಕು
ಇವರು ನಮ್ಮ ಸ್ಟೂಡೆಂಟ್ ಅವರಮ್ಮ, ನಮ್ಮ ಮಂಗಳಕೀರ್ತಿ ಮೇಡಮ್ ಅವರ ಪೇಷಂಟ್ ಕೂಡ ಹೌದು. ಟೆನ್ ಡೇಸ್ ಬ್ಯಾಕ್ ಅಷ್ಟೇ ಯುಟೆರಸ್ ಆಪ್ರೇಷನ್ ಆಗಿರುತ್ತೆ, ಅದು ಮಂಗಳಕೀರ್ತಿ ಮೇಡಮ್ ಅವ್ರ ಹತ್ರನೇ. ಸೊ ನಮ್ಮ ಟ್ಯೂಷನ್ನಲ್ಲಿ ಕ್ಯಾಂಪ್ ಇದೆ ಅಂತ ಗೊತ್ತಾಗ್ಬಿಟ್ಟು ಅಲ್ಲಿಗೆ ಬಂದರು ಅವರು.
ತುಂಬಾ ಕಾರಣ ಇದಕ್ಕೆಲ್ಲ. ಇವನ್ ಪ್ರೆಗ್ನೆಂಟ್ ಲೇಡೀಸಲ್ಲೂ ನಾವು ಮೊದಲಿಗಿಂತಲೂ ಜಾಸ್ತಿ ಪ್ರಾಬ್ಲಮ್ಸ್ ನೋಡ್ತಾ ಇದ್ದೀವಿ. So limit mobile usage, please read books, read and discussion. Most important is reading ಜೊತೆಗೆ ಡಿಸ್ಕಷನ್ಸ್ are very important. ನಮಗೆ ಕೆಲವ್ರಿಗೆ ಹೇಳ್ತಾ ಇದ್ರೆ ಕಲ್ತ್ಕೊಳ್ತಾರೆ.
ಇಪ್ಪತ್ನಾಲ್ಕನೇ ಸಾಲಿನ ಮಕ್ಕಳ ದಿನಾಚರಣೆ ಈ ಸಂದರ್ಭದಲ್ಲಿ ಎಲ್ಲರನ್ನೂ ಸ್ವಾಗತ ಮಾಡುವುದು ಅತ್ಯಂತ ಹರ್ಷವೆನಿಸುತ್ತಿದೆ.
ಮೊದಲನೆಯದಾಗಿ ಮುಖ್ಯ ಅಭ್ಯಾಗತರಾಗಿ ಉಪಸ್ಥಿತರಿರುವ ಶ್ರೀಮತಿ ಡಾಕ್ಟರ್ ಮಂಗಳ ಕೀರ್ತಿ, ಲಕ್ಷ್ಮೀ ನರ್ಸಿಂಗ್ ಹೋಮ್, ದಾಸರಹಳ್ಳಿ, ಬೆಂಗಳೂರು. ಇವರು ಉನ್ನತ ಸ್ತ್ರೀರೋಗ ತಜ್ಞ ಮತ್ತು ಪ್ರಸೂತಿ ತಜ್ಞರು. ಇವರನ್ನು ಏಕದಂತ ಟ್ಯುಟೋರಿಯಲ್ ಕಡೆಯಿಂದ ಮಕ್ಕಳು ಮತ್ತು ಆ, ಶಿಕ್ಷಕರಿಂದ ಆಹ್ವಾನಿಸ ಆಹ್ವಾನಿಸುತ್ತಿದ್ದೇವೆ. ಇವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ತಮ್ಮ ಸ್ವಂತ ನರ್ಸಿಂಗ್ ಹೋಮ್ ತೆರೆದು ಅಂದಿನಿಂದ ಇಂದಿನವರೆಗೂ ಮೂವತ್ತು ವರ್ಷದ ಸೇವೆ ಸಲ್ಲಿಸಿದ್ದಾರೆ.
ತುಂಬ ಯುನಿಕ್ ಆಗಿರುವಂತಹ ಕತೆ ಪುಸ್ತಕಗಳನ್ನು ಮೇಡಮ್ ಕಡೆಯಿಂದ ಸ್ಪಾನ್ಸರ್ ಮಾಡಿದರು. ನೀವು ನೋಡ್ಬೋದು, ಸ್ಕ್ರೀನ್ ಮೇಲೆ ಬರ್ತಾ ಇದೆ ಎಷ್ಟು ಚೆನ್ನಾಗಿರುವಂತಹ ಕತೆ ಪುಸ್ತಕಗಳನ್ನು ಮೇಡಮು ಮಕ್ಕಳಿಗೋಸ್ಕರ ತೊಗೊಂಬಂದಿದ್ದಾರೆ. ಹಾಗೆ ಮಕ್ಕಳಿಗೋಸ್ಕರ ಮೇಡಮ್ ಕಡೆಯಿಂದ ಚಾಕ್ಲೇಟ್ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಲಾಯಿತು.
ಮಕ್ಕಳ ದಿನಾಚರಣೆಯ ಅಂಗವಾಗಿ ಕುರಿತು ನಮ್ಮ ಆ, ಶಿವಕುಮಾರ್ ಸರ್ ಅವರನ್ನು ಒಂದೆರಡು ಮಾತುಗಳನ್ನಾಡಲು ವಿನಂತಿಸಿಕೊಳ್ಳುತ್ತಿದ್ದೇನೆ.
ಮೊದಲನೇದಾಗಿ ನಮ್ಮ ಮಾತಿಗೆ ಹೂಗೊಟ್ಟು ನಮ್ಮ ಆಹ್ವಾನಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂತಹ ಮಂಗಳಕೀರ್ತಿ ಮೇಡಮ್ ಅವರಿಗೆ ಹೃತ್ಪೂರ್ವಕ ಆರ್ಥಿಕ ಶುಭಾಶಯಗಳು. ಅವರು ನಮಗೆ ಮೂವತ್ತೈದು ವರ್ಷಗಳಿಗೂ ಹೆಚ್ಚಿಂದ ನಮಗೆ ಪರಿಚಿತರಾಗಿದ್ದಾರೆ. ಅವರು ನಮಗೆ ವೈದ್ಯರಲ್ಲ, ಸ್ನೇಹಿತರಾಗಿದ್ದಾರೆ. ಯಾಕೆ ಅಂದರೆ ಪ್ರತಿಯೊಂದನ್ನು ಕೂಡ ನಾವು ಅವರ ಒಂದು ಆಸ್ಪತ್ರೆಗೆ ಧಾವಿಸಿದಾಗ ಅವರು ನಮ್ಮ ಜೊತೆ ಮಾತಾಡೋ ರೀತಿ ಇದೆಯಲ್ವಾ, ಅದು ಅವರು ನಮ್ಮನ್ನ ಸ್ನೇಹಿತರಾಗಿ ನಮ್ಮನ್ನ ಟ್ರೀಟ್ ಮಾಡ್ತಾರೆ. ಹಾಗಾಗಿ ನಮಗೆ ಅವರು ತುಂಬಾ ಹತ್ತಿರ ಆಗಿದ್ದಾರೆ. ಇವತ್ತು ಕೂಡ ಈ ಒಂದು ಮಕ್ಕಳ ದಿನಾಚರಣೆಯ ಅಂಗವಾಗಿ ನಾವು ಒಂದು ಯಾಕೆ ಈ ತರ ಒಂದು ಕ್ಯಾಂಪನ್ನ ಏರ್ಪಡಿಸಬಾರ್ದು ಅಂತ ಅವ್ರ ಮನಸ್ಸಿಗೆ ಬಂದು ಅವರು ಮತ್ತೆ ಮೇಡಮ್ ಅವರಿಗೆ ಅದನ್ನ ವಿಶ- ಸೂಚನೆಯನ್ನ ಕೊಟ್ಟಾಗ ನಮಗೆ ತುಂಬಾ ಸಂತೋಷ ಆಯಿತು. ಯಾಕಂದ್ರೆ ಇಂತಹ ಒಂದು ಜನರಿಗೆ ಒಂದು ಜನ ಅರಿವನ್ನ ನೀಡತಕ್ಕಂತಹ ಒಂದು ಕಾರ್ಯಕ್ರಮವನ್ನ ರೂಪಿಸಿಕೊಡುವಲ್ಲಿ ಅವರು ಕ್ರಿಯಾಶೀಲರು, ಯಾವಾಗಲೂ ಕ್ರಿಯಾಶೀಲರಾಗಿರ್ತಾರೆ. ಅವರು ಇನ್ನೂ ದೇವರು ಅವರಿಗೆ ಇನ್ನೂ ಆಯುಷ್ ಆರೋಗ್ಯ ಹೆಚ್ಚು ಕೊಟ್ಟು ಈ ತರ ಇನ್ನೂ ಹೆಚ್ಚು ಹೆಚ್ಚು ಪ್ರೆಸ್ ಕ್ಲಬ್ಗಳನ್ನ ನಡೆಸ್ಕೊಡುವಂತಹ ಆ, ಆಯುಷ್ ಆರೋಗ್ಯವನ್ನ ದೇವರು ಶಕ್ತಿ ಕೊಡ್ಲಿ ಅಂತ ನಾವೆಲ್ಲ ಕೇಳ್ಕೊಳ್ಳೋಣ. ಇವತ್ತು ವಿಶೇಷ ಇವತ್ತು ವಿಶೇಷ ಮಕ್ಕಳ ದಿನಾಚರಣೆ. ಮಕ್ಕಳ ದಿನಾಚರಣೆ ಯಾವ ಯಾರ ಹೆಸರಿನಲ್ಲಿ ನಾವು ಆಚರಿಸ್ತೀವಿ? ಜವಾಹರ್ಲಾಲ್ ನೆಹರು, ಭಾರತದ ಮೊದಲ ಪ್ರಧಾನಮಂತ್ರಿಗಳು, ಹೌದಾ? ಅವರಿಗೆ ಮಕ್ಕಳನ್ನ ಕಂಡ್ರೆ ತುಂಬಾ ಇಷ್ಟ. ಹಾಗಾಗಿ ಮಕ್ಕಳ ದಿನಾಚರಣೆಯನ್ನ ನಾವು ಅವರ ಹೆಸರಿನಲ್ಲಿ ಆಚರಿಸ್ತೇವೆ. ಇವತ್ ಇವತ್ತಿನ ವಿಶೇಷ ಇನ್ನೊಂದೇನಪ್ಪಾ ಅಂತಂದ್ರೆ, ಮಂಗಳಕೀರ್ತಿ ಮೇಡಮ್ ಅವರು ಮಕ್ಕಳ ದಿನಾಚರಣೆಯನ್ನೇ ಆ- ದಿನಾಚರಣೆ ದಿನವನ್ನೇ ಆರಿಸಿಕೊಂಡಿರೋದು ತುಂಬಾ ಸಂತೋಷಕರವಾಗಿದೆ. ಕಾರಣ ಇಷ್ಟೇ, ಅದು ಒಂದು ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಮೆಮೊರೇಬಲ್ ಆಗಿರ್ತದೆ. ಇಂಥ ದಿನದಲ್ಲಿ ಮೇಡಮ್ ಇಲ್ಲಿಗೆ ಬಂದಿದ್ರು, ಅವರು ಉಚಿತವಾಗಿ ನಾವು ಸಮಾಲೋಚನೆಯನ್ನ ನಿಮ್ಮ ಸುತ್ತಮುತ್ತಲಿನ ಜನರಿಗೆ ಕೊಡ್ತೀವಿ ಅಂದಾಗ ನಮಗೆ ತುಂಬಾ ಸಂತೋಷ ಆಯ್ತು, ಹೃದಯ ತುಂಬಿ ಬಂತು, ಆಯ್ತಾ? ಸೊ ನಮ್ಗೇನ್ ಅನ್ಸ್ತು ಅಂತಂದ್ರೆ, ಅಷ್ಟೊಂದು ಪ್ರಖ್ಯಾತ ಆ, ಪಡೆದಿರ್ತಕ್ಕಂಥ ಒಬ್ಬ ಡಾಕ್ಟ್ರು ಇಂತಹ ಒಂದು ಪ್ರೆಸ್ ಕ್ಲಬ್ ನ ನಡೆಸ್ಕೊಡ್ತೀವಿ ಅಂದಾಗ ನಿಜವಾಗ್ಲೂ ಅದು ನಮಗೆ ತುಂಬಾ ಸಂತೋಷಕರ. ಯಾಕಂದ್ರೆ ಯಾರೂ ಕೂಡ ಹೆಸರು ಮಾಡಿರೋರು ದುಡ್ಡು ಮಾಡಕ್ಕೆ ನೋಡ್ತಾರೆ ವಿನಃ ಈಗಿನ ಕಾಲದಲ್ಲಿ ಸಮಾಜ ಸೇವೆ ಮಾಡೋಕ್ಕೆ ಯಾರು ಕೂಡ ಮುಂದೆ ಬರಲ್ಲ. ಸೊ ಅಂಥದ್ರಲ್ಲಿ ಸಮಾಜ ಸೇವೆ ಮಾಡೋಕ್ಕೆ ಮುಂದೆ ಬರ್ತಾ ಇದ್ದಾರೆ ಅಂದಾಗ ಅಂಥವ್ರಿಗೆ ನಾವು ಏನ್ ಕೇಳ್ಕೋಬೇಕು ಅಂದ್ರೆ ದೇವರಲ್ಲಿ ಇಷ್ಟೇ ಕೇಳ್ಕೋಬೇಕು, ಅಂತಹ ಒಂದು ಆ, ಆ, ಸ್ತ್ರೀಗೆ ನಾವು ಸ್ತ್ರೀ ಅಂತಾನೆ ಕರಿಬೇಕು. ಯಾಕಂದ್ರೆ ಸ್ತ್ರೀಗೆ ಅವ್ರಿಗೆ ಮಾರ್ಗದರ್ಶನ ಅವರು. ಯಾಕಂದ್ರೆ ಸ್ತ್ರೀರೋಗ ತಜ್ಞರೇ ಆಗಿರೋದ್ರಿಂದ ಸ್ತ್ರೀಯರಿಗೆ ಇರ್ತಕ್ಕಂಥ ಎಲ್ಲಾ ರೀತಿಯ ಸಮಸ್ಯೆಗಳನ್ನ ಬಗೆಹರಿಸ್ಕೊಡೋದ್ರಲ್ಲಿ ಅವರು ಮುಂಚೂಣಿಯಲ್ಲಿದ್ದಾರೆ. ಹಾಗಾಗಿ ಅಂತಹ ಡಾಕ್ಟರ್ ಮಂಗಳಕೀರ್ತಿ ಅವರಿಗೆ ನಾವು ಹೃತ್ಪೂರ್ವಕವಾಗಿ ದೇವರಲ್ಲಿ ಬೇಡ್ಕೊಳ್ಳೋಣ. ಏನಂತ, ಅವ್ರಿಗೆ ಇನ್ನೂ ಆಯುಷ್ ಆರೋಗ್ಯನ ಹೆಚ್ಚು ಹೆಚ್ಚು ಕೊಟ್ಟು ಇಂತಹ ಪ್ರೆಸ್ ಕ್ಲಬ್ಗಳನ್ನ ನಡೆಸ್ಕೊಡುವಂತಹ ಶಕ್ತಿ, ಧೈರ್ಯ, ಸ ಆರೋಗ್ಯ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥಿಸ್ಕೊಳ್ಳೋಣ. So madam.
Beyond ಅಲ್ವಾ, ಹಾಗೆ ನಮ್ಮ ಹೆಣ್ಮಕ್ಳಿಗೆ ರಿಕ್ವೈರ್ಮೆಂಟು ಚೇಂಜ್ ಆಗಿದೆ. Then only I build ದೊಡ್ಡ ದೊಡ್ಡ ರೂಮ್ಸು. ನಿಮ್ಮ ಮೊಮ್ಮಕ್ಕಳೆಲ್ಲ ಇದ್ದಾರಲ್ವಾ, ದೊಡ್ಡ ದೊಡ್ಡ rooms, T V, sofa, everything I give because that generation wants that. Generation improvement ಆಗ್ತಿದ್ದಂಗೂ ನಾವು ಅವ್ರ ಹಿಂದೆನೇ ಹೋಗಬೇಕಾಗತ್ತೆ. ಕೆಲವು ಸತಿ ನಾವೇನು ಅನ್ಕೊತೀವಿ, ನಮ್ಮ ಮಕ್ಕಳು ನಮ್ಮನ್ನ ಫಾಲೋ ಮಾಡ್ಬೇಕು ಅನ್ಕೊತೀವಿ. ನಮ್ಮಿಂದ ಅವ್ರು ಬರಬೇಕು, ನಮ್ಮನ್ನು ಫಾಲೋ ಮಾಡಬೇಕು, ನಾವು ಹೇಳ್ದಂಗೆ ಕೇಳಬೇಕು. ಅದಕ್ಕೆ ಇವಾಗ ಅರ್ಥ ಇಲ್ಲ. ನಾವು ಅವ್ರ ಹಿಂದೆ ಹೋಗಬೇಕು, ಎಲ್ಲಿ ಹೋಗ್ತಾ ಇರ್ತಾರೋ ಅವ್ರ ಹಿಂದೆ ನಾವು ಹೋಗಬೇಕು, ಅವ್ರನ್ನ ಅರ್ಥ ಮಾಡ್ಕೊಬೇಕು, ಅವ್ರ ಹಿಂದೆ ನಾವಿದ್ದು ಅವರ ಸಾಧನೆಗೆ ನಾವೊಂದು ಸಹಕಾರ ಕೊಡಬೇಕು. ಇದು ನನಗೆ ಆ ಹುಡುಗಿ ಅವತ್ತು ಬಂದೋದಾಗ that day I felt very hurt. ತುಂಬ ನೋವಾಗೋಯ್ತು ನನಗೆ, ಏನಿದು ಈ ಹುಡುಗಿ ಹಿಂಗೆ ಹೋಗ್ಬಿಟ್ಲಲ್ಲ. First I felt hurt, then I analysed. ಆ ಹರ್ಟ್ ಇಟ್ಕೊಂಡೇ ಅನಲೈಸ್ ಮಾಡಿದೆ ಆವಾಗ. ಈಗ ನನ್ನ ಹತ್ರ ನನ್ನ ಹತ್ರ ಹುಟ್ಟಿದ ಹುಡುಗಿ ಟ್ವೆಂಟಿ ಏಯ್ಟ್ ಇಯರ್ ಓಲ್ಡ್ ಬರ್ತಾ ಇದ್ದಾಳೆ. I T ಅವಳಿರೋದು ಎಲ್ಲ ನಮ್ಮ ಕೋರ್ I T ಇರ್ತಾರಲ್ಲ, ಕೋರಮಂಗಲ, ಬನ್ನೇರ್ಘಟ್ಟ, ಅದೇ ಬೇರೆ ಪ್ರಪಂಚ ತಾನೆ, ಅಲ್ಲಿಂದ ಬರ್ತಾಳೆ. ಅಲ್ಲಿಂದ ಅವಳು ಬರ್ತಾಳೆ. ಎಷ್ಟೋ ಜನ ಇವಾಗ ನನ್ನ ಹತ್ರ ಹುಟ್ಟಿದವರು ನನ್ನ ಹತ್ರ ಡೆಲಿವರಿ ಮಾಡಿಸ್ಕೊಂಡಿದ್ದಾರೆ. ಯಾಕೆಂದರೆ ನಾನಿದೆಲ್ಲ ಅವ್ರಿಗೆ ಕೊಟ್ಟೆ, ಅವ್ರ ಮನಸ್ಸಲ್ಲಿ ಆ ಖುಷಿ ನೋಡುವಾಗ ನಮಗೂ ಒಂದು ಖುಷಿ ಆಗುತ್ತೆ. ಸೊ ಜನ್ರೇಷನ್ ಚೇಂಜ್ ಆಗ್ತಿದೆ. ನಾನು ಎಲ್ಲರಿಗೂ ಹೇಳೋದೇನೆಂದರೆ, ನಾವು ಪರಸ್ಪರ ಅರ್ಥ ಮಾಡ್ಕೊಬೇಕೀಗ. We are all ruled by hormones ಅಷ್ಟೇ, ಇನ್ನೇನೂ ಇಲ್ಲ. ಪರಸ್ಪರ ಅರ್ಥ ಮಾಡಿಕೊಂಡು ಈ ಆರೋಗ್ಯ ಸಮಸ್ಯೆಗಳಿಗೆ ಇದರಲ್ಲಿ ನಾನು ಹೇಳಿದ್ದೀನಲ್ವ ಪ್ಯಾಂಪ್ಲೆಟ್.
ಸಿ, ಇದರಲ್ಲಿ ನಾನು ಅಡೋಲಸೆಂಟ್ ಪ್ರಾಬ್ಲಮ್ಸು ಬರೆಯೋಣ ಅಂತಿದ್ದೆ, ಬಟ್ ತುಂಬ ಜಾಸ್ತಿ ಆಗ್ಬಿಡುತ್ತೆ ಅಂತ ಬರ್ದಿಲ್ಲ.
ಏನಿದೆ ಪಾಂಪ್ಲೆಟ್ ಅಲ್ಲೇ ಐತಲ್ಲ.
ಅಲ್ಲ, ಡಿಸೈಡ್ ಮಾಡ್ಕೊಂಡು ಬಂದ್ಬಿಡ್ತಾರೆ. ಸೊ ಈ ಅಡೋಲಸೆನ್ಸಲ್ಲಿ ಆಗೋ ಪ್ರಾಬ್ಲಮ್ಸು, ಅದ್ರ ಜೊತೆಗೆ ನಮಗೆ ತರ್ಟಿ ಫೈವ್ ಪ್ಲಸ್ ನಾನು ಹೇಳಿದ್ನಲ್ಲ, ನಮಗೆ ಇರಲ್ಲ. ಸೊ ಸಪ್ಲಿಮೆಂಟೇಷನ್ ಕೊಡಬೇಕು ಅಷ್ಟೇ. ಸೊ ಅದರಿಂದ ನಾವು ಬೇಜಾರು ಮಾಡ್ಕೊಬೇಕಿಲ್ಲ. ಇನ್ನು hypertension, heart disease. Hypertension, heart disease, it can be genetic. ನಮ್ಮ ತಂದೆ ಇವ್ರದ್ದೆಲ್ಲರಿಂದಲೂ ಜೆನೆಟಿಕ್ ಕಾಸಿಂದಲೂ ಬರುತ್ತೆ. Genetic with life style interaction. ನಮ್ಮ ಮಾಡಿಫಿಕೇಷನ್ಸ್ ನಾ ಹೇಳಿದ್ನಲ್ಲ, ಮಾಡಿಫಿಕೇಷನ್ಸ್ ನಾವು ಮಾಡ್ಕೋಬೇಕು. ಮಾಡಿಫಿಕೇಷನ್ಸಲ್ಲಿ ಡಯಟಲ್ಲಿ ಅದೇ ಮಂತ್ರ, ವೆಜಿಟೇಬಲ್ಸು, ಫ್ರೂಟ್ಸು, ಪಲ್ಸಸ್ಸು ಚೆನ್ನಾಗಿ ತಿನ್ನಬೇಕು, ವಾಕಿಂಗ್ ಮಾಡಬೇಕು. ವಾಕಿಂಗ್ ಅಂದರೆ ಕೆಲವು ಸತಿ ಕೆಲವ್ರು ಕೇಳ್ತಾರೆ, ಜಿಮ್ಗೆ ಹೋಗ್ಬೇಕಾ, ಯೋಗ ಮಾಡಬೇಕಾ, ಸಾಲ್ಸಾ ಮಾಡಬೇಕಾ, ಏರೋಬಿಕ್ಸ್ ಮಾಡಬೇಕಾ? ಇದೆಲ್ಲ ನಮಗೆ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಅಷ್ಟೇ, ಅದ್ರ ಮೇಲೆ ಆಮೇಲೆ ಆಗಲ್ಲ. Walking is more.
ಆಗಮಿಸಿರ್ತಕ್ಕಂತಹ ಡಾಕ್ಟರ್ ಮಂಗಳಾ ಕೀರ್ತಿ ಮೇಡಮ್ ಅವರವರಿಗೆ ಮೇಡಮ್ ಮತ್ತು ಮಕ್ಕಳ ಕಡೆಯಿಂದ ಒಂದು ಚಿಕ್ಕ ಸನ್ಮಾನ.
ಹಾಗೆ ಪೇರೆಂಟ್ಸ್ ಕೂಡ ಎಲ್ಲ ಬಂದಿದ್ರಲ್ವಾ, ಸೊ ಅವರಿಗೂ ಕೂಡ ಒಂದು ಕೌನ್ಸೆಲಿಂಗ್ ಮಾಡ್ತಾ ಇದ್ದಾರೆ. ನಮ್ಮ ಸ್ಟೂಡೆಂಟ್ ಅವ್ರ ಅಮ್ಮಂಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದೇ ಹೇಳಿದ್ನಲ್ಲ ಯುಟೆರಸ್ ಪ್ರಾಬ್ಲಮ್ ಆಗಿತ್ತು ಅಂತ. ಸೊ ಅವ್ರದ್ದೇ ಒಂದು ಎಕ್ಸಾಂಪಲ್ ಇಟ್ಕೊಂಡು ತುಂಬ ಹೆಣ್ಮಕ್ಳು ನೆಗ್ಲೆಕ್ಟ್ ಮಾಡಬಾರ್ದು ಅಂತ ಹೇಳಿ ಎಲ್ಲರಿಗೂ ಒಂದು ತಿಳಿ ಹೇಳ್ತಾಯಿದ್ರು.
ದಾಸರಳ್ಳಿನಲ್ಲಿ ಫಸ್ಟ್ ಫಸ್ಟ್ ಕ್ಲಿನಿಕ್ ಸ್ಟಾರ್ಟ್ ಮಾಡಿದಾಗ ಎರಡು ಪೇಷಂಟ್ಸು, ಒಬ್ಬರು ಆಪ್ರೇಷನ್ ಮಾಡೋಕ್ಕಾಗಲ್ಲ, ಕರೆಂಟ್ ಟ್ರೀಟ್ಮೆಂಟು ತೊಗೊಂಡಿದ್ದಾರೆ, ಯೂರಿನ್ ಕಂಟ್ರೋಲ್ ಇಲ್ಲ, ಯೂರಿನು ಕಂಟ್ರೋಲ್ ಇಲ್ಲ, ಕಂಟಿನ್ಯೂಸ್ ಪಾಸ್ ಆಗುತ್ತೆ. ಯಾಕೆಂದರೆ ಯೂರಿನರಿ ಬ್ಲಾಡರ್ಗೂ ವೆಜೈನಾಗೂ ಅಬ್ನಾರ್ಮಲ್ ಕನೆಕ್ಷನ್ ಬಂತು. ಅವ್ರನ್ನ ನೋಡ್ಕೊಳ್ಳೋದಕ್ಕೆ ನಾನು ನಮ್ಮ ಸಮಾಜದ ವಿಷಯ ಹೇಳ್ತೀನಿ. ಗಂಡ ಮಕ್ಕಳು ಬರಲಿಲ್ಲ, ಅವ್ರ ತಾಯಿ ಬಂದರು. ನಾವು ಆಗಲೂ ಬರೋದು ತಮಿಳವರು, ಮಾ ಅವ್ರು ಇಂಜೆಕ್ಷನ್ ಕೊಡುಮಾ, ಅವ್ರು ಇಂಜೆಕ್ಷನ್ ಕೊಡುಮಾ. ನಾನು ಇಂಜೆಕ್ಷನ್ ಹಾಕಲ್ಲ, ನಾನು ದುಡ್ಡು ತೊಗೋತಾ ಇರಲಿಲ್ಲ, ಕಳಿಸ್ಬಿಡ್ತಾ ಜೊತೆ ಒಂದು ಇಂಜೆಕ್ಷನ್ ತಗೊಳ್ಳಿ ಅಂದ್ಬಿಟ್ಟು. ಅವರು ನನಗೆ ಇಷ್ಟಿಷ್ಟುದ್ದ ಉಪ್ಪಿನಕಾಯಿ ತಂದು ಕೊಡೋದು. I mean see I tell ಒಂಥರ ನಮಗೆ ಎಷ್ಟು ಇದಾಗತ್ತೆ ಅಂದರೆ ಹಂಗೆ ಅವರು ನೆಗ್ಲೆಕ್ಟು. ಅದ್ರ ಜೊತೆಗೆ ಇನ್ನೊಬ್ಬರು ಈ ಕಡೆಯಿಂದ ಬಂದರು. ಅವ್ರ ಅಮ್ಮ ನಂಗೆ ವೈಟ್ ಡಿಸ್ಚಾರ್ಜ್ ವೈಟ್ ಡಿಸ್ಚಾರ್ಜ್ ಅಂತ ಇದ್ರು. ಬೇಡಮ್ಮ ತೋರಿಸ್ಕೊಂಬಿಡಿ ಅಂತ, ಇಲ್ಲ ಇನ್ನೊಬ್ರಿಗೆ ಬಾಣಂತನ ಮಾಡ್ತಾಯಿದ್ದೀನಿ ನಾನು, ಆರು ತಿಂಗಳಾದ್ಮೇಲೆ ಬರ್ತೀನಿ, ನೋಡಿಸ್ಕೊಮ್ಮ ಫಸ್ಟು, ಬರಲ್ಲ. ಆರು ತಿಂಗಳಾದ್ಮೇಲೆ ಬಂದಾಗ ಆಕೆಯಿಂದ ಸೇಮ್ ಕೇಸ್, ಅಡ್ವಾನ್ಸ್ಡ್ ಕ್ಯಾನ್ಸರ್.
ಸೇಮ್ ಕೇಸ್ ಬರಲ್ಲ, ಗಂಡ ಬರಲೇ ಇಲ್ಲ. ಇನ್ನೂ ವಿಚಿತ್ರವಾದ ಸ್ಟೋರಿ ಹೇಳ್ತೀನಿ ಅವ್ರ ಬಗ್ಗೆ. ಅವ್ರು she died. ಅವ್ರು ಸತ್ತ ಆರು ತಿಂಗಳಿಗೆ ಆಯಪ್ಪ ಇನ್ನೊಂದು ಮದುವೆ ಆಯ್ಕೊಂಡು ಬಂದ. ಹೆಂಡ್ತಿನ ಕರ್ಕೊಂಡು ನನ್ನ ಹತ್ರನೇ ಬಂದರು. ಮ್ಯಾಮ್ ನೋಡಿ, ಎರಡು ದೊಡ್ಡ ದೊಡ್ಡ ಮಕ್ಕಳಿದ್ದಾರೆ, ಮಗಳು ದೊಡ್ಡ teenager, twelve years, thirteen years. Be alert, ನಮ್ಮ ಹೆಣ್ಮಕ್ಳು be alert and be self.
Counselling ಎಲ್ಲ ಆದಮೇಲೆ ಇಂಡಿವಿಜುವಲ್ ಆಗಿ ಕನ್ಸಲ್ಟೇಷನ್ ಕೂಡ ಮಾಡಿದ್ರು. ಆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನನಗೆ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಹಾಗೆ ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್ ಇದ್ದಿದ್ದರಿಂದ ಮಕ್ಕಳಿಗೆ ಸ್ನ್ಯಾಕ್ಸ್ ಡಿಸ್ಟ್ರಿಬ್ಯೂಷನ್ ಇತ್ತು, ಹಾಗಾಗಿ ನಾನು ಸ್ವಲ್ಪ ಬ್ಯುಸಿ ಆಗಿದ್ದೆ. ಈ ಥರ ಒಂದು ಪ್ರೋಗ್ರಾಮು ಒಂದ್ಸರಿ ಮಾಡಿ ಬಿಟ್ಬಿಟ್ರೆ ಯಾರಿಗೂ ಕೂಡ ಯೂಸ್ ಆಗಲ್ಲ ಅಂತ ಹೇಳಿ ನಾನು ಮತ್ತು ಮೇಡಮ್ ಇಬ್ಬರೂ ಕೂಡ ಪ್ಲ್ಯಾನ್ ಮಾಡಿ ನಮ್ಮ ಟ್ಯೂಷನಲ್ಲೇ ಮತ್ತೆ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಇನ್ನು ಯಾರಿಗೆಲ್ಲ ಈ ಪ್ರೋಗ್ರಾಮ್ಗೆ ಅಟೆಂಡ್ ಮಾಡೋಕ್ಕಾಗಲಿಲ್ಲ, ನಮ್ಮ ಸ್ಟೂಡೆಂಟ್ಸ್, ಪೇರೆಂಟ್ಸು, ಹಾಗೆ ನಮ್ಮ ಸರೌಂಡಿಂಗ್ನಲ್ಲಿರೋ ಲೇಡೀಸು, ನಿಮಗೂ ಕೂಡ ಯೂಸ್ ಆಗ್ಬೋದು. ಒಂದ್ಸರಿ ಭೇಟಿ ಮಾಡಿ. ಹಾಗೆ Mangala Keerthi ma'am, heartily thankfuls to you. ಈ ಪ್ರೋಗ್ರಾಮು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾವು ಖಂಡಿತ ಅಂದ್ಕೊಂಡಿರಲಿಲ್ಲ. ಇದಕ್ಕೆಲ್ಲ ನೀವೇ ಕಾರಣ. ನಿಮ್ಮ ಒಂದು ನಿಸ್ವಾರ್ಥ ಸೇವೆ, ಒಳ್ಳೆ ಮನಸ್ಸು ನಿಮ್ಮನ್ನು ಇನ್ನೂ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗಲಿ ಅಂತ ನಮ್ಮ ಆಶಯ. ಹಾಗೆ ವ್ಯೂವರ್ಸ್ ಯಾರಾದರೂ ಮೇಡಮ್ ಪೇಷಂಟ್ಸ್ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಫೈನಲಿ ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ ಡಿಸ್ಟ್ರಿಬ್ಯೂಟ್ ಮಾಡಿ ಮಕ್ಕಳ ದಿನಾಚರಣೆಯನ್ನು ನಮ್ಮ ಟ್ಯೂಷನಲ್ಲಿ ಈ ರೀತಿಯಾಗಿ ಆಚರಣೆ ಮಾಡಿದ್ವಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಬಾಯ್ ಬಾಯ್.